ನಮಸ್ಕಾರ ಸ್ನೇಹಿತರೆ, ನಾನು ನಿವೃತ್ತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ, ಕವಿ, ಸಾಹಿತಿ, ಮಲ್ಲಿಗೆ ನಾಡಿನ MPM Kotrayya. ನಮ್ಮ ಪ್ರಾಚೀನ ಪರಂಪರೆಯ ಶರಣ ಸಂತ ಮಹಾಂತರು ತಮ್ಮ ವಿಚಾರಧಾರೆಗಳಲ್ಲಿ ಹುಟ್ಟು, ಸಾವು ಹಾಗೂ ಜೀವನದ ಸಾರ್ಥಕತೆಯನ್ನು ಕುರಿತು ಭಾಳಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂತಹ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುತ್ತಾ ಬಂದಿದ್ದಾರೆ. ಅದರ ಅರಿವು ಮಾನವರಾದ ನಮಗೆ ಇರಬೇಕಲ್ಲವೇ? ಒಂದು ಕಡೆಗೆ ಹೇಳ್ತಾರೆ, ಏನೈತಿ ಜೀವನದಾಗ ಹೋಗುತ್ತೈತೆ ಮಣ್ಣಾಗ, ಚಿಂತಿಲ್ದ ಕೂಡುತ್ತೈತಿ ಜಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ ಹೋಗುತ್ತೈತಿ ಮಣ್ಣಾಗ, ಚಿಂತಿಲ್ದ ಕೂಡುತ್ತೈತಿ ಜಂತಿಲ್ದ ಮನಿಯಾಗ. ಸಾಕು, ಇಷ್ಟು ಅರ್ಥ ಮಾಡ್ಕೊಂಡ್ಬಿಟ್ರೆ ಜೀವನ ಅಂದರೆ ಏನು ಅನ್ನೋದು ನಮಗೆ ಗೊತ್ತಾಗ್ತದೆ. ಹಾಗೆ ಮತ್ತು ಅವರೇ ಹೇಳ್ತಾರೆ, ಶರಣರು ಏನು ಹೇಳ್ತಾರೆ ಅಂದರೆ, ಪರಮಾತ್ಮ ದುಷ್ಟರ ಸಹವಾಸಕ್ಕೆ ಹೋಗೋದಿಲ್ಲ, ಅವರನ್ನು ಮುಟ್ಟೋದಿಲ್ಲ, ಉತ್ತಮರಲ್ಲಿ ಆಯ್ಕೆ ಮಾಡಿಕೊಂಡು ಬಹುಬೇಗ ತನ್ನೆಡೆಗೆ ಕರೆದೊಯ್ತಾನೆ ಎಂಬ ಅಂಶವೂ ಕೂಡ ಸತ್ಯವಾಗಿದೆ. ಅಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಹೋದರ ಸಮರಾಗಿರ್ತಕ್ಕಂಥ ಕಿರಿ ವಯೋಮಾನದಲ್ಲಿ ಕೂಡ ಶಿವಸದನವನ್ನು ಸೇರಿದ ಕಾಶಿನಾಥ ಸ್ವಾಮಿ ನಿಜಗುಣಯ್ಯ ನೆಗಳೂರು ಮಠ ಇವರ 7ನೇ ವರ್ಷದ ಪುಣ್ಯಸ್ಮರಣೆ ಇಂದು. ತನ್ನಿಮಿತ್ತವಾಗಿ ನಾನೇ ರಚಿಸಿರ್ತಕ್ಕಂತಹ ಭಾವಸಂಭ್ರಮ ಎಂಬ ಒಂದು ಕೃತಿಯಲ್ಲಿ ಕವನವನ್ನು ಬರೆದಿದ್ದು, ಕವನವನ್ನು ವಾಚನ ಮಾಡ್ತಾ ಇದ್ದೇನೆ. ಆ ಮೂಲಕ ಅವರಿಗೆ ನುಡಿಪುಷ್ಪವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಆಸಕ್ತರು, ಅಭಿಮಾನಿಗಳು ಕೇಳಿ ತಾವು ಕೂಡ ಪ್ರತಿಕ್ರಿಯಿಸಲಿ ಎಂಬತಕ್ಕಂತಹ ಆಶಯ ನನ್ನದಾಗಿದೆ. ಬಾಡಿ ಹೋದ ಕಲಾಕುಸುಮ, ಬಾಡಿ ಹೋದ ಕಲಾಕುಸುಮ. ಆಹಾ, ಎಂಥ ಕಲ್ ಹೃದಯವು ಕರಗಿ ನೀರಾಗುವುದು ಕಲಾ ಪ್ರಪಂಚದ ಅಪರೂಪದ ಅನರ್ಘ್ಯರತ್ನ ಕಾಶಿನಾಥ.
ಆಹಾ, ಎಂಥ ಕಲ್ ಹೃದಯವು ಕರಗಿ ನೀರಾಗುವುದು ಕಲಾ ಪ್ರಪಂಚದ ಅಪರೂಪದ ಅನರ್ಘ್ಯರತ್ನ ಕಾಶಿನಾಥ. ಮೃದು ಮಾತಿನ ನಗುಮೊಗದ ಸರಳ ಸಜ್ಜನ ಸವಿ ನುಡಿಯಲಿ ಬಗೆ ಬಗೆಯಲ್ಲಿ ಸರ್ವರನ್ನು ಅಪ್ಪಿದಂತಹ ಸ್ನೇಹಜೀವಿ. ಮೃದು ಮಾತಿನ ನಗುಮೊಗದ ಸರಳ ಸಜ್ಜನ ಸವಿ ನುಡಿಯಲಿ ಬಗೆ ಬಗೆಯಲ್ಲಿ ಸರ್ವರನ್ನು ಅಪ್ಪಿದಂತಹ ಸ್ನೇಹಜೀವಿ. ಕಲೆ ಬೆಲೆಯ ನರಿತು ಹಿರಿಯ ಜೀವ ಕಲಾರಾಧಕ ನಿಜಗುಣ ದಾಕ್ಷಾಯಿಣಿಯ ಕಡೆ ಹುಟ್ಟು ಕಟ್ಟಾಣಿ ಕುವರ ನೀವಾಗಿ ಬಂದಿರಿ ಪುಣ್ಯಗರ್ಭದಲ್ಲಿ. ಕಲೆ ಬೆಲೆಯ ನರಿತು ಹಿರಿಯ ಜೀವ ಕಲಾರಾಧಕ ನಿಜಗುಣ ದಾಕ್ಷಾಯಿಣಿಯ ಕಡೆ ಹುಟ್ಟು ಕಟ್ಟಾಣಿ ಕುವರ ನೀವಾಗಿ ಬಂದಿರಿ ಪುಣ್ಯಗರ್ಭದಲ್ಲಿ. ಪರೋಪಕಾರವೇ ಜೀವನದ ಉಸಿರೆಂದು ಕನಸಿನಲ್ಲಿ ನೆನೆದರೂ ನನಸಾಗಿಸಿ ತನ್ನ ಕಷ್ಟಕ್ಕೆ ಎಂದು ಸೊರಗದೆ ಕೊರಗದೆ ಭಂಗ ತೆರಲಿಲ್ಲವಲ್ಲವರು ನಿತ್ಯ ಕಾಯಕಕ್ಕೆ. ಪರೋಪಕಾರವೇ ಜೀವನದ ಉಸಿರೆಂದು ಕನಸಿನಲ್ಲೂ ನೆನೆದರೂ ನನಸಾಗಿ ತನ್ನ ಕಷ್ಟಕ್ಕೆ ಎಂದೂ ಸೊರಗದೆ ಕರಗದೆ ಭಂಗ ತರಲಿಲ್ಲವಲ್ಲ ಅವರು ನಿತ್ಯ ಕಾಯಕಕ್ಕೆ. ತುಂಬು ಕುಟುಂಬದ ಪ್ರೀತಿ ಗಳಿಸಿ ಆರ್ತಿಗೆ ಕೀರ್ತಿಗೆ ಮಕ್ಕಳನ್ನು ಕರುಣಿಸಿ ಕಿರಿವಯದ ಸಾಧನೆಯ ಕುರುಹ ಬಿಟ್ಟು ಮರೆಯಾದರೆ ವೀರ ವಿವೇಕರಂತೆ. ತುಂಬು ಹೃದಯದ ಪ್ರೀತಿ ಗಳಿಸಿ ಆರ್ತಿ ಮತ್ತು ಕೀರ್ತಿಗೆ ಮಕ್ಕಳನ್ನು ಕರುಣಿಸಿ ಕಿರಿವಯದಿ ಸಾಧನೆಯ ಕುರುಹ ಬಿಟ್ಟು ಮರೆಯಾದರೆ ವೀರ ವಿವೇಕರಂತೆ. ಹಾಡಿ ಹೊಗಳುತಿಹರು ಅಭಿಮಾನಿಗಳು ಮುಖಪುಸ್ತಿಕೆಯಲ್ಲಿ ನಿಮ್ಮನ್ನು, ನಂಬದಾದೆವು ಗುರು ನಾವು ಗುರುವ ಕಳೆದುಕೊಂಡಿಹೆವೆಂದು ಇಂದೆಂದಿಗೂ. ಹಾಡಿ ಹೊಗಳುತಿಹರು ಅಭಿಮಾನಿಗಳು ಮುಖಪುಸ್ತಿಕೆಯಲ್ಲಿ ನಿಮ್ಮನ್ನು, ನಂಬದಾದೆವು ನಾವು ಗುರುವ ಕಳೆದುಕೊಂಡಿಹೆವೆಂದು ಇಂದೂ ಕೂಡ ಸಹ ಎಂದು. ಚಿತ್ರಕಲಾವಿದ, ಅದ್ಭುತ ಛಾಯಾಗ್ರಾಹಕ, ರಂಗಭೂಮಿ ಸನ್ಮಿತ್ರ, ಬರಹಗಾರ, ಹವ್ಯಾಸಿ ಉರಗತಜ್ಞ, ಮಾನವೀಯ ಮೌಲ್ಯಗಳ ಸಾಧಕ ಇಲ್ಲವೆಂದು. ಚಿತ್ರಕಲಾವಿದ, ಅದ್ಭುತ ಛಾಯಾಗ್ರಾಹಕ, ರಂಗಭೂಮಿ ಸನ್ಮಿತ್ರ, ಬರಹಗಾರ, ಹವ್ಯಾಸಿ ಉರಗತಜ್ಞ, ಮಾನವೀಯ ಮೌಲ್ಯಗಳ ಸಾಧಕ ಇನ್ನಿಲ್ಲವೆಂದು ಇನ್ನಿಲ್ಲವೆಂದು. ಹುಟ್ಟು ಸಾವುಗಳೆರಡು ಸೃಷ್ಟಿಯ ನಿಯಮ ಪಾಲಿಸಲೇಬೇಕು, ಇದು ವಿಧಿಯ ಮರ್ಮ ಸಾಗು ನೀ ಮುಂದೆ. ಹುಟ್ಟು ಸಾವುಗಳೆರಡು ಸೃಷ್ಟಿಯ ನಿಯಮ ಪಾಲಿಸಲೇಬೇಕು, ಇದು ವಿಧಿಯ ಮರ್ಮ ಸಾಗು ನೀ ಮುಂದೆ. ಸೇರು ಆ ಶಿವನ ಸದನ ನಾವು ಬರುವೆವು ಹಿಂದೆಯೇ, ನೀ ಇರುವಲ್ಲಿಗೆ ಇದು ಬಿಡದ ಕರ್ಮ ನಮಗೆ. ಸೇರು ಆ ಶಿವನ ಸದನ ನಾವೂ ಬರುವೆವು ಹಿಂದೆಯೇ, ನೀ ಇರುವಲ್ಲಿಗೆ ಇದು ಬಿಡದ ಕರ್ಮ ನಮಗೂ ಸಹಿತ. ವೈದ್ಯ ಲೋಕಕ್ಕೆ ನೀವಾಗಿರುವಿರಂದು ವಿಸ್ಮಯ ಸವಾಲು, ರೋಗ ಅರಿಯದಲೆ ಬೆಚ್ಚಿದರು ನಿಮ್ಮ ಆಂತರ್ಯದ ನೋವಿಗೆ. ವೈದ್ಯ ಲೋಕಕ್ಕೆ ನೀವಾಗಿರುವಿರಂದು ವಿಸ್ಮಯ ಸವಾಲು, ರೋಗ ಅರಿಯದಲೆ ಬೆಚ್ಚಿದರು ನಿಮ್ಮ ಆಂತರ್ಯದ ನೋವಿಗೆ. ಹರನ ಕರುಣೆಯ ಪಡೆದು ಈ ನರಲೋಕವ ತೊರೆದಿರುವಿರಿ. ಚಿರಶಾಂತಿ ನೀಡಿ ಪೊರೆಯೆಂದು ಆ ದೇವನನ್ನು ಕೋರುವೆ. ಹರನ ಕರುಣೆಯ ಪಡೆದು ಈ ನರಲೋಕವನ್ನೇ ತೊರೆದಿರುವಿರಿ. ಚಿರಶಾಂತಿ ನೀಡಿ ಪೊರೆಯೆಂದು ಆ ದೇವನನ್ನೇ ಕೋರುವೆ, ಆ ದೇವನನ್ನೇ ಕೋರುವೆ. ಹೀಗಾಗಿ ಎಲ್ಲರೂ ಸಹಿತ ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಎಲ್ಲರಿಗೂ ನಮಸ್ಕಾರಗಳು. ಶರಣು ಶರಣಾರ್ಥಿ.